ನಮ್ಮ ಎಸ್ಪೆಷಲಿ ಕರ್ನಾಟಕ ಸೆನ್ಸರ್ ಬೋರ್ಡಲ್ಲಿ ಸ್ವಲ್ಪ ಬ್ಲಡ್ ಬಂದ್ರೂ U A U bar A ಕೊಟ್ಬಿಡ್ತಾರೆ. ಅದೇ ಆಂಧ್ರದಲ್ಲಿ ನೋಡಿದ್ದೀನಿ, ಒಂದು 25 ಕೊಲೆ ಮಾಡಿದ್ರು ಅದು ಯುನಲ್ಲೇ ಇರುತ್ತೆ ಅಥವಾ you bar ಎನಲ್ಲೇ ಇರುತ್ತೆ, ಹೇಗೆ ಹೋಗೋದೇ ಇಲ್ಲ ಅದು. ಬಹುಶಃ ನಮ್ಮ ಸೆನ್ಸಾರ್ ಬೋರ್ಡ್ ಸ್ವಲ್ಪ ಸ್ಪೆಷಲ್.
ಸೊ ಇನ್ನೊಂದು ಮೇಜರ್ಲಿ ಅಂದರೆ ಇದು ಈ ಕಥೆಯ ಒಂದು ಭಾಗದ ಟ್ರೈಲರ್, ಅಂದರೆ ಏ ಸೈಡ್ ಟ್ರೈಲರ್ ಅಂತ ಮಾಡಿದ್ವಿ. ಇನ್ನೊಂದು ಬಿ ಸೈಡ್ ಟ್ರೈಲರ್ ಇದೆ. I think ಇನ್ನೊಂದು 15 ಡೇಸ್ 20 ಡೇಸ್ ಆದಮೇಲೆ ಇನ್ನೊಂದು ಟ್ರೈಲರ್ನ ನಾನು ರಿಲೀಸ್ ಮಾಡ್ತೀನಿ. ಅದರಲ್ಲಿ ವಿಷಯ ಬೇರೆ, ಇದರ ಆಪೋಸಿಟ್ ವರ್ಷನ್ಸ್ ಇರುತ್ತೆ ಅನ್ನೋದು. ಇಲ್ಲ ಇಲ್ಲ, ಸಿನಿಮಾ ಒಂದೇ ಪಾರ್ಟು. ಫಸ್ಟ್ ಟೈಮ್ ಅಂದರೆ A side B side trailer ಅಂತ ಮಾಡ್ತಾ ಇದ್ದೀವಿ ಸರ್. ಅಂದರೆ ಏನಂದರೆ ಯೂಶಲಿ ಹೊಸ ಆ್ಯಕ್ಟರ್ ಆಗಿರೋದ್ರಿಂದ ನೀಟಾಗಿ ಕ್ಯಾರೆಕ್ಟರೇಷನ್ನು ಪೋರ್ಟ್ರೇಟ್ ಆಗಬೇಕು ಪಬ್ಲಿಕ್ಕಿಗೆ ಅಂತ ಹೇಳೋ ವಿಚಾರಕ್ಕಾಗಿ. ಸೊ ಎಲ್ಲ ಡೀಟೇಲಾಗಿ ಹೇಳಬೇಕು. Because of ಇವಾಗ ಜನನ ಥಿಯೇಟ್ರಿಗೆ ಕರ್ಸೋದಾಗಿಂದ ಅವ್ರಿಗೆ ನೀಟ್ ಪ್ರೆಸೆಂಟೇಷನ್ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಸರ್. ಇಲ್ಲ ಸರ್, ಇನ್ನೂ ಹೋಗಿಲ್ಲ. ಇವಾಗ ಟ್ರೈಲರ್ ಲಾಂಚ್ ಮಾಡಿಕೊಂಡು ಇನ್ನು ಮುಂದೆ ಆ ಜರ್ನಿನ ಶುರು ಮಾಡ್ತೀವಿ. ಒಂದು ಥಿಂಗು ಮೊದಲನೇದೇನು ಅಂದರೆ, ಇಷ್ಟು ಆಫ್ಟರ್ ನನಗೆ ಸಾಂಗು ಮತ್ತು ಇದಾದಮೇಲೆ ನನಗೆ ತುಂಬ ಬಿಸ್ನೆಸ್ ಎನ್ಕ್ವೈರೀಸ್ ಬಂದಿದೆ. ಫಸ್ಟ್ ಟೈಮ್ ನನಗೆ ಆಶ್ಚರ್ಯ ಆಗ್ತದೆ ಪರ್ಸನಲಿ. ತುಂಬ ಕಡೆ ತೆಲುಗುವಿಂದ ಡಿಸ್ಟ್ರಿಬ್ಯೂಟರ್ಸು ಫೋನ್ ಮಾಡಿದ್ದಾರೆ, ಸೊ ಬಂದು ಸಿನಿಮಾ ತೋರಿಸಿ ಅಂತ. ಅಷ್ಟರ ಮಟ್ಟಿಗೆ ಪಾಸಿಟಿವ್ ವೈಬ್ಸು ಇದೆ ಸರ್. ರಿಲೀಸು ಒನ್ ಮಂತ್ ಅಂದ್ಕೊಂಡಿದ್ದೀನಿ ಸರ್. ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಸಿನಿಮಾಗಳು ಅಕ್ಕಪಕ್ಕ ಸಿನಿಮಾಗಳೇನು ಬರುತ್ತೆ ನೋಡಿಕೊಂಡು.
ಪೆನ್ ಡ್ರೈವ್ ಬಿಸಿ ಇದ್ದಾಗಲೇ ಮಾಡ್ಬಿಡು.
ಪೆನ್ ಡ್ರೈವ್ ಬಿಸಿ ಇಲ್ಲ ಅಣ್ಣ, ಎಲ್ಲ ಯಾವುದೇ ಚಿನ್ನಿ ಟಿವಿ ಚಾನಲ್ಗೆ ಹೋದ್ರೂ ಬರೀ ಪೆನ್ ಡ್ರೈವ್ ವಿಷಯ ಇದೆ, ನಮಗೆ ಸ್ಪೇಸೇ ಇಲ್ಲ.
ಅಲ್ಲ, ನ್ಯೂಸ್ ಚಾನಲಲ್ಲಿ ಸಿನಿಮಾ ಹಾಕಲ್ವಲ್ಲ, don't worry.
ಅಲ್ಲಿ ಅಟ್ಲೀಸ್ಟ್ ಮಾತಾಡೋಕ್ಕೆ, ಕರೆಯೋದಕ್ಕೆ, ಬೈಯೋದಕ್ಕೆ, ಉಗಿಯೋದಕ್ಕೆ ಏನಾದ್ರು ಕಾರ್ಯಕ್ರಮ ಬೇಕಲ್ಲ, ಯಾವುದಕ್ಕೂ ಸ್ಪೇಸ್ ಇಲ್ಲ ಅಲ್ಲಿ. ಆಮೇಲೆ ಏನಂದ್ರೆ ನಾವೆಲ್ಲ ಇನ್ನೂ ವಿದ್ಯಾರ್ಥಿ.
ಕರ್ನಾಟಕದ ಡ್ರಗ್ಸ್ ಸ್ಕ್ಯಾಂಡಲ್ ಎಕ್ಸ್ಪೋಸ್ ಆದಾಗ ನಮ್ಮ ಅದ್ ಹಿಂದೆ 2017 ಕಂಪ್ಲೇಂಟನ್ನು ಇಟ್ಕೊಂಡು CCB ಮತ್ತು NCB ಅವರು ಏನು ಕರ್ನಾಟಕದಲ್ಲಿ ಒಂದು ಮೋರ್ ದನ್ 120 ಪೀಪಲ್ಗೆ ನೋಟಿಸ್ ಕೊಟ್ಟು ಡ್ರಗ್ಸ್ ಕನ್ಸಂಪ್ಷನ್ಗೆ ಹಾವಳಿಯಾಗಿ what is famously called as drug scandal expose of 2020, ಅದರ ಕಥಾನಾಯಕನೇ ಎಲ್ಲೋ ಒಂದ್ ಕಡೆ ಈ ಪಿಕ್ಚರ್ ಬಂದು ಹೋಗುತ್ತೆ. ನನಗೆ ಅರುಣ್ ಅವ್ರು ಬಂದು ಈ ಪಿಕ್ಚರ್ ಹೇಳಿದಾಗ ನಾನು ಆಸ್ ಅ ಸೋಷಿಯಲ್ ಆಕ್ಟಿವಿಸ್ಟ್ ಏನ್ ಮಾಡಿದ್ನೋ ಅದರ ತದ್ವಿರೋಧವಾಗಿ ಒಂದು ಪಿಕ್ಚರ್ ಇತ್ತು. ಯಾಕೆ ಅಂದ್ರೆ ನಾನು ಹೇಳೋದು ವೇದಾಂತ ಮನೆಯಲ್ಲಿ ರಾಕ್ಷಸರನ್ನು ಸಾಕಿದ್ದೆ, ನನ್ನ ಮಗಳೇ ನನ್ನ ಹಾದಿ ತಪ್ಪಿ ಹೋಗಿರ್ತಾಳೆ, ಅದರದ್ದೇ ಕಥಾನಾಯಕ. ಈ ಸ್ಟೋರಿ ಡ್ರಗ್ ಸ್ಕ್ಯಾಂಡಲ್ ಅಲ್ಲಿ ಬಂದು ಹೋಗಿರ್ತಕ್ಕಂಥ ಸ್ಟೋರಿ. ನಮಗೆ ಅನುಭವ ಆಗಿದೆ, ಅನೇಕ ನಟರು ನಟಿಯರು ಹೇಗೆ ಒಂದು ಡ್ರಗ್ ಸ್ಕ್ಯಾಂಡಲ್ಗೆ ಸಿಕ್ಕಾಕೊಂಡು, ಡ್ರಗ್ಗಿನ ಮೋಜಿನ ಬಲೆಗೆ ಸಿಕ್ಕಾಕೊಂಡು ಕೊನೆಗೆ ನೇಣಿಗೂ ಶರಣಾಗಿದ್ದಾರೆ. ಅದರ ಒಂದು ಕಥಾನಾಯಕ, ಅದರ ಒಂದು ಎಲೆಯನ್ನ ನನಗೆ ಅರುಣ್ ಎಕ್ಸ್ಪ್ಲೇನ್ ಮಾಡಿದಾಗ, "Will it not damage my image?" ಅಂತ ಹೇಳಿದಾಗ ಅವರ ಕೊಟ್ಟ ಎಕ್ಸ್ಪ್ಲನೇಷನ್ನು, ಅವರು ನನಗೆ ಸಮಜಾಯಿಸಿ ಕೊಟ್ಟಿದ್ದೆ. ಇವತ್ತು ನಾನು ಈ ಚಿತ್ರದಲ್ಲಿ ಒಬ್ಬ ಪೋಷಕ ನಟನಾಗಿ ಕಾಣಿಸ್ಕೊಂಡಿದ್ದೇನೆ. ಹೇಗೆ 2000ದಿಂದ ಮುಂದೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಹೇಗೆ ತಂದೆ ತಾಯಂದಿರು ಡಿಜಿಟಲ್ ಆಗಿ ಬಿಟ್ಬಿಟ್ಟಿದ್ದಾರೆ, ನಮ್ಮ ಪೋಷಕರು ಹೇಗೆ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದ್ರು, ಹೇಗೆ ನಮಗೆ all the values of life ಕೊಡ್ತಾ ಇದ್ರು, ಅದನ್ನೆಲ್ಲ ಬಿಟ್ಟು ಈಗಿನ ಯಂಗ್ ಜನರೇಷನ್ ಹೇಗೆ ಒಂದು ಮೊಬೈಲ್ ಕ್ರಾಂತಿಗೆ ಬಲಿ ಆಗ್ತಾ ಇದ್ದಾರೆ ಅನ್ನೋದೇ ಈ ಸ್ಟೋರಿಯ ಉದ್ದೇಶ ಆಗಿರುತ್ತೆ. Extremely good. It is actually 5 years advance. ಈ ತರದ ಒಂದು ಥಾಟ್ ಪ್ರಾಸೆಸ್ ಅನ್ನ ಅರುಣ್ ಯೋಚನೆ ಮಾಡಿದಾಗ ನಾವು ಅವ್ರಿಗೆ ಕೈ ಜೋಡಿಸ್ಬೇಕಾಯ್ತು. ನಮ್ಮ ಇಮೇಜ್ ಇಂಪಾರ್ಟೆಂಟ್ ಇರಲಿಲ್ಲ, ಹೇಳುವ ಸಂದೇಶ, ಸಾಮಾಜಿಕ ಸಂದೇಶ ಕೊಡೋದು ಇಂಪಾರ್ಟೆಂಟ್ ಆಗಿತ್ತು. ನನ್ನ ಇಮೇಜ್ಗಿನ್ನ ಸಾಮಾಜಿಕ ಸಂದೇಶ ಕಳಕಳಿಯಾಗಿ ಜನರಿಗೆ ತಲುಪುವ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥ ಫುಲ್ ಆಫ್ ಕಮರ್ಷಿಯಲ್ ಆಂಗಲ್, ಸತ್ಯ ಕತೆಗಳು, ಜೀವನದಲ್ಲಿ ಆಗಿರ್ತಕ್ಕಂಥ ಕತೆಗಳನ್ನ ನೀಟಾಗಿ ಬರೆದು ರಿಸರ್ಚ್ ಮಾಡಿ ಮಾಡಿರ್ತಕ್ಕಂಥ ಅರುಣ್ ಅಮಕ್ತ ಅವರಿಗೆ ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್. ಅದರ ಫ್ರೂಟ್ ಅನ್ನ ನೀವಿಲ್ಲಿ ನೋಡ್ಬೋದು ಟ್ರೇಲರ್ ಅಲ್ಲಿ. ಬರೇ ಕೇವಲ ಬೋಧನೆ ಮಾಡಿದ್ರೆ ಆಗೋದಿಲ್ಲ, ಅದರಲ್ಲಿ commercial element both from the youngster side and from the parent side.
ನಾವು ತೋರ್ಸೋದೊಂದು, ನೋಡಿದ್ರೆ ಅದು ನಮಗೆ ಬೂಮ್ರಂಗ್ ಆಗಿ ವಾಪಸ್ ಬರುತ್ತಲ್ಲ, ಆ ಥರ ಆಗೋಗಿದೆ. ಈ ನನ್ನ ಕತೆನೂ ಹಾಗೇ ಇದೆ. ನಾನು ಬೇರೆ ಬೇರೆದು ಯಾರ್ಯಾರ್ದೂ ನನ್ನ ಟಿವಿ ಚಾನಲ್ನಲ್ಲಿ ಹಾಕಿ ನಾನು ಅವ್ರ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇರ್ತೀನಿ. ಕಡೆಗೆ ನನ್ನ ಮಗಳೇ ನನ್ನ ಮರ್ಯಾದೆನೂ ತೆಗೆದುಬಿಡ್ತಾಳೆ. ಇದು ನಂದು ಆ ಥರದ್ದೊಂದು ಪಾತ್ರ ನಾನು ಮಾಡಿದ್ದೀನಿ. ಆದರೂ ಪ್ರಶಾಂತ್ ಹೇಳಿದ ಮೇಲೆ ನನಗೆ ಅನ್ನಿಸ್ತಾ ಇದೆ, ನಾನು ನಿನ್ನ ಜೊತೆ ದುಡ್ಡಿನ ವ್ಯವಹಾರ ಮಾತಾಡಬಾರ್ದಾಗಿತ್ತು. ನಾನು ಡೈರೆಕ್ಟಾಗಿ ಗೌಡ್ರ ಹತ್ರನೇ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ಕೈ ಕೇಳಿದಷ್ಟು ದುಡ್ಡು ಕೊಟ್ರಂತೆ, ತೀರಾ ಅನ್ಯಾಯ ಇದು. ನೆಕ್ಸ್ಟ್ ಟೈಮ್ ನಾನು ನಿನ್ನ ಜೊತೆ ಮಾತಾಡಲ್ಲ. ನೆಕ್ಸ್ಟು ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾಲ್ಕು ಮಕ್ಕಳು ಮಾಡಿದ್ದಾರೆ. I would like to call Amar and Vivaan and Bhavana and Manasvi. ಅವ್ರು ಲಾಸ್ಟಲ್ಲಿ ಮಾತಾಡ್ಸೋಣ. ಬಂಡವಾಳ ಇನ್ನೆಷ್ಟು ಬೇಕು ಏನು ಎಲ್ಲ ಆಮೇಲೆ ಮಾತಾಡೋಕ್ಕೆ.
ಹೆಜ್ಜೆ ಹೆಜ್ಜೆನೂ ನಡೆಸಿರೋ ಮೂವಿ ಇದು. ಬರೀ ಇವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ನಮ್ಮನ್ನ ಡೌನ್ ಮಾಡೋದು ಆ ಥರ ಇಲ್ವೇ ಇಲ್ಲ. ನೀನು ನಿನ್ನ ಮನಸ್ಸಲ್ಲಿ, ನಿನ್ನ ತಲೆಯಲ್ಲಿ ನೀನು ಹೀರೋ ಆಗಿ ಮಾಡಬೇಕಿದು ಅಂತ ಹೇಳಿದ್ದು, ಅದೇ ಥರ ಮಾಡಿರೋದು ಸರ್. ಒಂದು ಸ್ಕೂಲ್ ಸ್ಟೋರಿ ಅಂತ ಅಂದರೆ ಎರಡು ಗ್ಯಾಂಗ್ ಇರುತ್ತಲ್ವ, ಎರಡು ಗ್ಯಾಂಗ್ ಆಪೋಸಿಟ್ ಇದ್ದಾರೆ ಅಂತ ಅಂದ್ರೆ ಅವ್ರ ತಲೆಯಲ್ಲಿ ಅವ್ರ ಹೀರೋನೇ. ಈ ಮೂವಿಲೂ ಹಂಗೆ, ನಾನು ಒಳ್ಳೆಯವನೇ, ನನ್ನ ತಲೆಯಲ್ಲಿ ನಾನು ಹೀರೋನೇ, ಅವ್ರಿಗೆ ದುಶ್ಮನ್ ಆಗಿರ್ಬೋದು. ಸಿಂಪಲ್ ಆಗಿರ್ಬೇಕಂದ್ರೆ ಇದು ನನ್ನ ಕ್ಯಾರೆಕ್ಟರು. ಇನ್ನು ಡೀಟೇಲ್ ಆಗಿ ಮೂವಿಲಿ ಬಂದಾಗ ನೋಡಿ ಎಂಟರ್ಟೈನ್ ಆಗ್ತೀರಾ. ಅದ್ರ ಪ್ರಕಾರ ಫೀಡ್ಬ್ಯಾಕ್ ಕೊಟ್ಟು, there is always learning. ನಾವು ಕಲಿತೀವಿ, ನೀವು ಚಿತ್ರದಿಂದ ಏನಾದ್ರು ಕಲಿತೀರಾ. Take something positive out of it, just like last. Thank you.
Sir, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮರ್ ಅಂತ. ಸೊ ಈಗಷ್ಟೇ ಟ್ರೈಲರ್ನ ನೋಡಿದ್ರಿ, ಮೂರು ಭಾಷೆಯಲ್ಲಿ ನೋಡಿದ್ರಿ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದೊಂದು ಮಲ್ಟಿ ಜಾನರ್, ಮಲ್ಟಿ ಥೀಮ್ ಇರುವಂಥ ಒಂದು ಪಕ್ಕ ಕಮರ್ಷಿಯಲ್ ಸಿನಿಮಾ. ಸೊ ನನ್ನ ಪಾತ್ರದ ಹೆಸರು ಬಂದು ಧ್ರುವ. ನಾನೊಬ್ಬ ಕೆಟ್ಟ ಪೊಲಿಟಿಷಿಯನ್ ಮಗನಾಗಿರ್ತೀನಿ. ನಾವು ಮೂರು ಜನ ಫ್ರೆಂಡ್ಸ್ ಆಗಿ, ನಾಲ್ಕು ಜನ ಫ್ರೆಂಡ್ಸ್ ಆಗಿರ್ತೀವಿ. ಸೊ PUC ಓದ್ತಾ ಇರ್ತೀವಿ. ನಮ್ಮ ತಂದೆ, I mean, ಈ ಸಿನಿಮಾದಲ್ಲಿ ನಮ್ಮ ತಂದೆ ಒಬ್ರು ಕೆಟ್ಟ ಪೊಲಿಟಿಷಿಯನ್. ಯಾವ ಲೆವೆಲ್ಗೆ ಕರಪ್ಟೆಡ್ ಆಗಿರ್ತಾರಂದ್ರೆ, ಸ್ವಂತ ಮಗನಿಗೆ ನೀನ್ ಎಂಥ ಕಚಡ ಕೆಲಸ ಬೇಕಂದ್ರೂ ಮಾಡು, ಎಂಥ ದೊಡ್ಡ ಕ್ರಿಮಿನಲ್ ಬೇಕಂದ್ರೂ ಆಗು, ಎಷ್ಟು ಜನ ಬೇಕಂದ್ರೂ ಮರ್ಡರ್ ಮಾಡು, ಚುಚ್ಚು, ತುಳಿ, ಮರ್ಡರ್, ಏನ್ ಬೇಕಂದ್ರು, ಎಣ್ಣೆ, ಸಿಗರೇಟ್, ಪಬ್ಬು, ಕ್ಲಬ್ಬು, ಏನ್ ಬೇಕಂದ್ರೂ ಮಾಡು, ನಿನ್ನ ಸಪೋರ್ಟ್ ಮಾಡಕ್ಕೆ ನಾನು ಇರ್ತೀನಿ, ಅಷ್ಟು ಕಾನ್ಫಿಡೆನ್ಸ್ ಕೊಡ್ತಾರೆ. ಸೊ ನೀನ್ ಎಷ್ಟು ದೊಡ್ಡ ಕ್ರಿಮಿನಲ್ ಆಗ್ತೀಯಾ, ಅಷ್ಟು ನನ್ನ ಸಪೋರ್ಟ್ ನಿನಗೆ ಸಿಗತ್ತೆ ಅಂತ ಬೆಳೆಸಿರ್ತಾರೆ. ಸೊ ಈ ತರ ಒಂದು ಕೆಟ್ಟ ಪೊಲಿಟಿಷಿಯನ್ ಅವ್ರ ಮಗನಾಗಿರ್ತೀನಿ. ಸೊ ನನ್ನ ಭವಿಷ್ಯ ಏನಾಗ್ಬೋದು? ನಾನು ಸಾಯೋವರೆಗೂ ಕೆಟ್ಟವನಾಗೆ ಇರ್ತೀನ ಅಥವಾ ಒಳ್ಳೆಯವನಾಗಬಹುದಾ? ಒಳ್ಳೆಯವನಾದ್ರೆ ಹೇಗೆ ಒಳ್ಳೆಯವನಾಗ್ತೀನಿ? ಕೆಟ್ಟವನಾಗೆ ಇದ್ರೆ ಒಳ್ಳೆಯವನಾಗಕ್ಕೆ ಸಾಧ್ಯತೆನೇ ಇಲ್ವಾ ಅಥವಾ ಹೇಗೆ ಆಗ್ಬಹುದು? ಈ ಎಲ್ಲ ಪ್ರಶ್ನೆಗಳಿಗೂ ಸಿನಿಮಾ ಉತ್ತರ ಕೊಡುತ್ತೆ. ಮತ್ತೆ ಸಿನಿಮಾ ಫಸ್ಟ್ ಹಾಫ್ ಕಂಪ್ಲೀಟ್ ಆಗಿ ನೋಡಿದ್ರೆ ಎಂಟರ್ಟೈನ್ಮೆಂಟ್ ಮೇಲೆ ಹೋಗುತ್ತೆ. ನಿಮಗೆ ಕಾಲೇಜ್ ಲೈಫ್ ಬರುತ್ತೆ, ಫ್ರೆಂಡ್ಶಿಪ್ ಬರುತ್ತೆ, mass build up scenes, punch dialogue and comedy, love, romance, action. ನೀವು ಏನೇನು ಎಂಟರ್ಟೈನ್ಮೆಂಟ್ ಎಲಿಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀರಾ, ಕಂಪ್ಲೀಟ್ ಆಗಿ ನಿಮಗೆ ಫಸ್ಟ್ ಹಾಫಲ್ಲಿ ಬರುತ್ತೆ. ಆ್ಯಂಡ್ ಫಸ್ಟ್ ಹಾಫಲ್ಲಿ ಬರುವಂಥ ಸಾಂಗ್ಸ್ ನೋಡಿದ್ರು ಕೂಡ ತುಂಬ ಎನರ್ಜೆಟಿಕ್ ಆಗಿರುತ್ತೆ. ತುಂಬ ಒಂದು ಮಾಸ್ ಸಾಂಗು ಮತ್ತೆ ಪಾರ್ಟಿ ಸಾಂಗ್ ಅದೆಲ್ಲ ಬಂದು ಫಸ್ಟ್ ಹಾಫಲ್ಲಿ ಬರುತ್ತೆ. ಅದೇ ಸೆಕೆಂಡ್ ಹಾಫ್ ನೋಡಿದ್ರೆ ನೀವು ಕಂಪ್ಲೀಟ್ ಆಗಿ ಕಾಂಟ್ರಾಸ್ಟು ಫಸ್ಟ್ ಹಾಫಿಗೆ. ತುಂಬ ಎಮೋಷನ್ಸು ಮತ್ತು ಸೆಂಟಿಮೆಂಟ್ ಮೇಲೆ ಹೋಗುತ್ತೆ. ಆ್ಯಂಡ್ ಸೆಕೆಂಡ್ ಹಾಫ್ ಮುಖ್ಯವಾಗಿ ಪೇರೆಂಟ್ಸ್ ಮತ್ತು ಮಕ್ಕಳ ನಡುವೆ ಇರುವಂಥ ಒಂದು ಕಾನ್ಫ್ಲಿಕ್ಟು, ಮತ್ತು ಪೇರೆಂಟ್ಸು ಸೊಸೈಟಿ ನಡುವೆ ಇರುವಂಥ ಒಂದು ಕಾನ್ಫ್ಲಿಕ್ಟು, ಸ್ಟೂಡೆಂಟ್ಸ್ ಮತ್ತು ಎಲೆಕ್ಟ್ರಾನಿಕ್ ಸೆಲ್ ಫೋನ್ಸು ಟೆಕ್ನಾಲಜಿ ಮಧ್ಯದಲ್ಲಿರುವಂಥ ಒಂದು ಕಾನ್ಫ್ಲಿಕ್ಟ್ ಮೇಲೆ ಹೋಗುತ್ತೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಬರುವಂಥ ಸಾಂಗ್ಸ್ ನೋಡಿದ್ರು ಕೂಡ ತುಂಬ ಎಮೋಷ್ನಲ್ ಆಗಿರುತ್ತೆ ಆ್ಯಂಡ್ ಮೆಲೋಡಿಯಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಫಸ್ಟ್ ಹಾಫ್ ಟ್ರೈಲರ್ ನೋಡಿದ ತಕ್ಷಣ ಖಂಡಿತವಾಗ್ಲೂ ನಿಮ್ಮೆಲ್ಲರ ಪ್ರೀತಿ ಗೆದ್ದೇ ಗೆಲ್ತೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಹಾಫ್ ಕಂಪ್ಲೀಟಾಗಿ ಕಾಲೇಜ್ ಲೈಫ್ ಬಗ್ಗೆ ಮಾತಾಡುತ್ತೆ. ಆ್ಯಂಡ್ ಕಾಲೇಜ್ ಲೈಫ್ ತುಂಬ ಚೆನ್ನಾಗಿ ಓಡುತ್ತೆ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ಕಾನ್ಸೆಪ್ಟು. ಪ್ರತಿಯೊಬ್ಬರಿಗೂ ನಿಮ್ಮ ಲೈಫಲ್ಲಿ ಬೆಸ್ಟ್ ಡೇಸ್ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತೀರಾ ಕಾಲೇಜ್ ಲೈಫ್ ಅಂತಾರೆ. ಆ್ಯಂಡ್ ನಮ್ಮ ಹಿಸ್ಟ್ರಿಲಿ ಯಾವ್ಯಾವ ಕಾಲೇಜ್ ಕಂಟೆಂಟ್ ಸಿನಿಮಾಸ್ ಬಂದಿದೆ ಅದೆಲ್ಲಾನು ಅಷ್ಟೇ ತುಂಬ ಚೆನ್ನಾಗಿ ಓಡಿದೆ. ಆ್ಯಂಡ್ ಸೊ ಕಾಲೇಜ್ ಕಂಟೆಂಟ್ ಒಂದು ಯೂನಿವರ್ಸಲ್ ಕಂಟೆಂಟು, ಎಲ್ಲರಿಗೂ ಇಷ್ಟ ಆಗುವಂಥ ಕಂಟೆಂಟು. ಸೊ 100% ಹೇಳ್ತೀನಿ, ಫಸ್ಟ್ ಹಾಫಲ್ಲಿ ನಿಮ್ಮೆಲ್ಲರ ಪ್ರೀತಿ ಗೆದ್ದೇ ಗೆಲ್ತೀವಿ. ಸೆಕೆಂಡ್ ಹಾಫಲ್ಲಿ ನೀವು ನಮಗೆ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತೀರಾ. ಆ್ಯಂಡ್ ನನ್ನ
ಈ ಥರ ಚಿತ್ರ ಒಂದು ಮಾಡಬೇಕು ಅಂತಿದ್ದೀನಿ ಅಂತ ಏನೋ ಒಂದು ಹೇಳಿದ್ರು. ಏನು ಅಂತ ನಮ್ಗೆ ಅದು ಅರ್ಥನೂ ಆಗಲಿಲ್ಲ ಅದು. ಸರಿ, ನಾವು ಆಯಿತು ಮಾಡಿ ಮಾಡೋಣ ಅಂತಂದೆ. ಆಮೇಲೆ ಒಂದು 2-3 ಸತಿ ಫೋನ್ ಮಾಡಿದ್ರು, ಯಾಕೋ ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ, ಕರ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಗೌಡ್ರಿಗೆ ಹೇಳ್ಬಿಟ್ಟು ಕರ್ಸಿದ್ವಿ. ಬಂದರು. ಬಂದಾದ್ಮೇಲೆ ಈ ಥರ ಮಾಡೋಣ ಅಂತಿದ್ದೀವಿ, ನಮ್ಗೆ ಏನು ಗೊತ್ತಿಲ್ಲ, ಏನು ಬಡ್ಜೆಟು ಅಂತ ಕೇಳಲಿಲ್ಲ, ಏನು ಕತೆನೂ ಕೇಳಿಲ್ಲ. ಆಯ್ತಪ್ಪ ಮಾಡಿ ಅಂತಂದ್ವಿ. ಆಫೀಸ್ ಮಾಡಬೇಕು ಸರ್ ಅಂದರು, ಮಾಡಿ ಅಂತಂದ್ವಿ. ಈ ದುಡ್ಡು ಬೇಕು ಅಂತಂದ್ರು, ದುಡ್ಡು ಕೊಟ್ವಿ. ಇವತ್ತುವರೆಗೂ ಆ ಒಂದು ನಂಬಿಕೆ ಮೇಲೆ ದುಡ್ಡು ಕೊಡ್ತಾನೇ ಬಂದಿದ್ದೀವಿ. ಆದರೆ ಇವತ್ತು ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಎಷ್ಟು ಖರ್ಚಾಗಿದೆ ಅಂದ್ಬಿಟ್ಟು. ಏನಾಗ್ತಿದೆ, ಏನು ನಡೀತಿದೆ ಅಂತ, ಏನು ಅರುಣ್ ಹೇಳ್ತಾರೆ, ಏನು ಮಾಡ್ತಾ ಇದ್ದಾರೆ ಅದು ನೋಡ್ತೀವಿ. ಅವ್ರೇನು ಬಂದು ಹೇಳ್ತಾರೆ, ತಲೆ ಅಲ್ಲಾಡಿಸ್ಕೊಂಡು ಹ್ಞೂ ಅಂತೀವಿ ಅಷ್ಟೇ, ಅಷ್ಟು ಮಾತ್ರ ಗೊತ್ತು. ಆದರೆ
ನಿಮ್ಮ ನಂಬರ್ ನಮಗೂ ಬೇಕು.
ಖಂಡಿತ ಕೊಡ್ತೀವಿ ಸರ್, ಖಂಡಿತ ಕೊಡ್ತೀವಿ. ಮಾಧ್ಯಮದವ್ರು ಕೊಟ್ಟರೆ ಎಲ್ಲ ನಂಬರ್ಗಳು ಕೊಟ್ಬಿಡ್ತಾರೆ. ಆದರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮಗೆ ಚಿತ್ರದ್ದು ಒಂದು ಬ್ಯಾಕ್ಗ್ರೌಂಡ್ ಇತ್ತು. ಯಾಕಂದರೆ ನಮ್ಮ ತಂದೆ ಶ್ರೀಕಂಠ ಶಾಸ್ತ್ರಿ ಕುಕ್ಕೆ ಅಂತ ದೊಡ್ಡ ಕಲಾವಿದರು, ಚಿತ್ರಕಲಾ ಪರಿಷತ್ ಫೌಂಡರು. ಅವರು ಎರಡು ಕನ್ನಡ ಪಿಕ್ಚರ್ ಹೊನ್ನಪ್ಪ ಭಾಗವತದ ಜೊತೆ ಆರ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದವರು. ಒಂದು ಮಹಾಕವಿ ಕಾಳಿದಾಸ, ಇನ್ನೊಂದು ಇದು ಕೈವಾರ ಮಹಾತ್ಮೆ ಅಂತ. ಎರಡು ತುಂಬ ದೊಡ್ಡ ಪಿಕ್ಚರ್ಗಳು ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ತಂದೆಯವ್ರ ಪಿಕ್ಚರಲ್ಲಿ ಪಿ ಸರೋಜಾದೇವಿ ಅವರು ಇಂಟ್ರೊಡ್ಯೂಸ್ ಆದರು ಫಸ್ಟು, ಅದು ನಮ್ಮ ತಂದೆ ಕಡೆಯಿಂದನೇ ಆದರು. ಸೊ ಅವರು ಇವತ್ತು ಚಿತ್ರರಂಗದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ. ಇದಾದಮೇಲೆ ನನಗೆ ಯಾವುದೋ ಒಂದು ಪಾತ್ರ ಸಿಕ್ತು, ನಾನು ಒಂದು ಪಾತ್ರ ಮಾಡಿದೆ. ಅಂದರೆ ಇವರೆಲ್ಲ ಚಿತ್ರರಂಗಕ್ಕೆ ಬರೋಕ್ಕೆ ಮುಂಚೆನೇ ಮಾಡಿದೆ ನಾನು. ನನ್ನ ಜೊತೆ ಅಶೋಕು, ಮಂಜುಳಾ, ಆಮೇಲೆ ಪ್ರಮೀಳಾ ಜೋಶಾಯಿ, ಇವರೆಲ್ಲ ಇವ್ರ ಜೊತೆ ನಾನು ಒಂದು ಪಿಕ್ಚರ್ ಮಾಡಿದ್ದೀನಿ. ಅದ್ರದ್ದು ಒಂದು ಸ್ವಲ್ಪ ಅನುಭವ ಇತ್ತು. ಕಾಲೇಜಲ್ಲಿ ನಾನು ಎಲ್ಲ ನಾಟಕಗಳು ಮಾಡ್ತಾಯಿದ್ದೆ. ಸೊ ಹಿಂಗಾಗಿ ಏನೋ ಬಂತು, ಇವತ್ತು ಅವರು ಶೂಟಿಂಗ್ ಶುರು ಮಾಡೋ ತನಕ ನನಗೆ ಗೌಡ್ರಿಗೆ ಕತೆ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಶೂಟಿಂಗ್ ಶುರು ಮಾಡ್ಬೇಕಾದ್ರೆ ಅರುಣ್ ಕೇಳಿದೆ, ಅರುಣ್ ಅದೇ ಸ್ವಲ್ಪ ಕಥೆ ಹೇಳಿ ಅಂತ. ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಸೋಮಣ್ಣನ ಕರ್ಕೊಂಡು ಬಂದರು. ಬಂದು ಕೂತ್ಕೊಂಡು ಎಲ್ಲ ಕಥೆನ ವಿವರವಾಗಿ ಹೇಳಿದ್ರು. ಆವಾಗ ನಮ್ಗೆ ಅರ್ಥ ಆಯಿತು. ಓ ಆಯ್ತಪ್ಪ, ಮಾಡಿ ಮುಂದುವರ್ಸಿ ಅಂತ ಹೇಳಿ ಅಲ್ಲಿಂದ ಇವತ್ತವರೆಗೂ ನಮ್ಮ ಟ್ರೈಲರ್ ಇದು. ಇವತ್ತು ಇವ್ರ ಟ್ರೈಲರ್ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಟ್ರೈಲರ್ ನೋಡಿದ್ದೀರಾ, ಕತೆ ಒಪ್ಕೊಂಡಿದ್ದೀರಾ. ಎಲ್ಲರ ಸಹಕಾರ ಬೇಕು. ಎಲ್ಲರೂ ಸ್ವಲ್ಪ ಕೋಆಪ್ರೇಷನ್ ಕೊಟ್ಟು ಚಿತ್ರ ಯಶಸ್ವಿ ಆಗೋಕ್ಕೆ. ಅರುಣ್ ಅವ್ರಿಗೂ ಧನ್ಯವಾದಗಳು. ಮತ್ತು ನಮ್ಮ ಅರವಿಂದ್ ಅವ್ರಿಗೂ. ಪ್ರಶಾಂತ್ ಸಂಬರ್ಗಿ ಅವ್ರು ಹೇಳಿದ್ರು, ದುಡ್ಡು ನೀರು ಹೋದಂಗೆ ಕೊಡ್ತಾ ಇದ್ದಾರೆ ಪ್ರೊಡ್ಯೂಸರ್ಸ್ ಅಂತ. ಅದೇನೋ ಸತ್ಯ, ಕೊಡ್ತಾ ಇದ್ದೀವಿ. ನೀರು ಹೋದಂಗೆ ಕೊಡ್ತಿಲ್ಲ, ಆದರೆ ಏನೇ ಅಂತ ಕೇಳಿದ್ರೆ ಕೊಡ್ತಾ ಇದ್ದೀವಿ ಅಷ್ಟೇ. ಸೊ ಎಲ್ರಿಗೂ ಧನ್ಯವಾದ.
ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಹಾಗೆ 3 ವೀಕ್ಸ್ ಬ್ಯಾಕ್ ನಮ್ಮ ಸಿನಿಮಾದ ಫಸ್ಟ್ ಸಾಂಗ್ ರಿಲೀಸ್ ಆಯಿತು. ಅದು ಕೂಡ ಎಲ್ಲೆಡೆ ಅದ್ಭುತವಾದಂತಹ ಪ್ರತಿಕ್ರಿಯೆ ಬರ್ತಿದೆ. ಸೊ ಅದಕ್ಕೂ ತುಂಬ ಖುಷಿ ಆಯಿತು. ಸೊ ನಿನ್ನೆ ಮದರ್ಸ್ ಡೇ ಇತ್ತು. ಬಟ್ ನಾನು ನಮ್ಮ ಅಮ್ಮಗೆ ವಿಶ್ ಮಾಡಿಲ್ಲ. ನನಗೆ ವಿಶ್ ಮಾಡೋಕೆ ಇಷ್ಟ ಇಲ್ಲ. ಯಾಕೆ ಗೊತ್ತಾ? ನಮ್ಮ ಅಮ್ಮ ನನ್ನ ಕರೆಕ್ಟಾಗಿ ಬೆಳೆಸಿಲ್ಲ ಸರ್. ಕರೆಕ್ಟಾಗಿ ನಮ್ಮಮ್ಮ ಫಸ್ಟ್ ಫಸ್ಟ್ ಅವ್ರು ಕರೆಕ್ಟಾಗಿದೆ ತಾನೆ ನಾನು ಕರೆಕ್ಟಾಗಿ ಬೆಳೆಯೋಕ್ಕೆ. ನಮ್ಮಮ್ಮ ಇದರಲ್ಲಿ ex heroine cum politician. Midnight ಅನ್ನಂಗಿಲ್ಲ, ಡೇ ಅನ್ನಂಗಿಲ್ಲ, ಪಬ್ಬು, ಬಾರು, ರೆಸ್ಟೋರೆಂಟ್ ಎಲ್ಲ ನೋಡ್ರಿ ನಮ್ಮ ಅಮ್ಮಂದೇ ಮೀಟಿಂಗು. ಇನ್ನ ನಾನು ಅವ್ರ ಮಗ, ನಾನು ಎಷ್ಟು ಮಾತ್ರ ಮಾಡ್ತೀನಿ? ಸೊ ನನ್ನ ಗ್ಯಾಂಗು, ನಾವು ಮಾಡ್ದಿರೋ ಕೆಲಸ ಇಲ್ಲ, ನಾವು ಹೋಗ್ದಿರೋ ಜಾಗ ಇಲ್ಲ. ಲುಚ್ಚ, ಲೋಫರ್, ಲಫಂಗ ಎಲ್ಲ ಕೆಲಸನೂ ನಾವು ಮಾಡಿದ್ದೀವಿ. ಸೊ ಇದಕ್ಕೆಲ್ಲ ಧೈರ್ಯ ಏನ್ ಗೊತ್ತಾ? ನಮ್ಮ ಅಪ್ಪ ಅಮ್ಮ ಬಂದು ನೋಡ್ಕೊಂತಾರೆ, ದುಡ್ಡಲ್ಲಿ ಎಲ್ಲರನ್ನೂ ಮುಚ್ಚಾಕ್ತಾರೆ ಅನ್ನೋ ಧೈರ್ಯ ನಮ್ಗೆ. ಯಾವನು ನಮ್ಮನ್ನ ಟಚ್ ಮಾಡೋಕ್ಕಾಗಲ್ಲ ಅನ್ನೋ ಕಾನ್ಫಿಡೆನ್ಸ್ ನಮ್ಗೆ. ಇದು ನಮ್ಮ ಸಿನಿಮಾ ಕ್ಯಾರೆಕ್ಟರ್, ನನ್ನ ಒರಿಜಿನಲ್ ಕ್ಯಾರೆಕ್ಟರ್ ಅಲ್ಲ. <laughs> Yes, thank you so much ನಮ್ಮ ಡೈರೆಕ್ಟರ್ಗೆ ಇಂಥ ಅದ್ಭುತವಾದಂಥ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಮ್ಮ ಡೈರೆಕ್ಟರ್ ವಿಷನ್ಗೆ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಪ್ರೊಡ್ಯೂಸರ್ ಶ್ರಮಕ್ಕೆ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ ನಮ್ಮ ವಿಜಯ್ ಸರ್, ಅದಕ್ಕೆ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸೋಮಣ್ಣ, ರುದ್ರಮ್ಮ ಎಲ್ಲರೂ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ನಮ್ಮ EP Srikanth sir ಕೂಡ, ನಮ್ಮ ಕ್ಯಾಮ್ರಾಮನ್, ನಮ್ಮ DOP Kumar Gowda ಅವರು ಮತ್ತು ಅರುಣ್ ಸುರೇಶ್ ಸರು ಅಂಡ್ ನಮ್ಮ ಎಡಿಟ್ರು ಪವನ್ ಗೌಡ, ಎಲ್ಲರೂ ಅಷ್ಟೇ ಅದ್ಭುತವಾದ ಟೆಕ್ನಿಷಿಯನ್. ನಮ್ಮ ಮೇಕಪ್ ಆರ್ಟಿಸ್ಟ್ ನಾನು ಮರೆಯಂಗೆ ಇಲ್ಲ, ನಮ್ಮ ಮಂಜಣ್ಣ. ಸೊ ನಮ್ಮ ಡ್ಯಾನ್ಸ್ ಕೊರಿಯೋಗ್ರಾಫರ್ ಐಟ್ ಮಂಜು ಮಾಸ್ಟರ್, ಮೋಹನ್ ಮಾಸ್ಟರ್ ಎಲ್ಲರೂ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಅವ್ರ ಕೆಲಸ ಇವತ್ತಿಲ್ಲಿ ಪರದೆ ಮೇಲೆ ಮಾತಾಡ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ನೀವು ಕೂಡ ಮೀಡಿಯಾದವರು, ಎಲ್ಲ ಮೀಡಿಯಾದವರು ಮತ್ತು ಪತ್ರಕರ್ತರು, ಯೂಟ್ಯೂಬರ್ಸ್ ಅಂಡ್ ಎಲ್ಲ ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ ನಮ್ಮನ್ನ ಇವತ್ತು ತನಕ ಕೈ ಹಿಡಿದು ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀರಾ. ಇದೇ ರೀತಿ ಇನ್ನು ಮುಂದೆ ಕೂಡ ನಿಮ್ಮ ಸಪೋರ್ಟ್ ನಮಗೆ ಕೊಡ್ತಾ ಬನ್ನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಾವು ಲೈಕ್ ಸಿನಿಮಾದವ್ರಿಗೆ ಅಂಡ್ ಜನಕ್ಕೆ ಮಧ್ಯದಲ್ಲಿರುವಂಥ ಕನೆಕ್ಟಿವಿಟಿ ಅನ್ನೋ ಸೇತುವೆನೇ ನೀವುಗಳು. ಸೊ ನೀವು ಪವರ್ಫುಲ್ ಆಗಿ ನಮಗೆ ಸಪೋರ್ಟ್ ಕೊಟ್ಟಾಗ ಮಾತ್ರ ಜನಕ್ಕೆ ಅದು ಕನೆಕ್ಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ಅಂಡ್ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ, ನಮ್ಮ ಚಿತ್ರತಂಡದ ಮೇಲೆ ಸದಾ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much, love you all.
ತುಂಬ ವಲ್ಗ್ಯಾರಿಟಿ ಲ್ಯಾಂಗ್ವೇಜಸ್ ಯೂಸ್ ಮಾಡಿ ತುಂಬ ಬರ್ತಾ ಇದೆ ಸರ್. ನಾವು ಮೊಬೈಲಲ್ಲಿ ನೋಡ್ಬೋದು. ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ. ನನಗೆ ಒಂದು 8 ವರ್ಷದ ಮಗ ಇದ್ದಾನೆ. ಅಮೆಜಾನ್ನಲ್ಲಿ ಒಂದು ಯಾವುದೋ ಒಂದು ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಏನೋ ಒಂದು ಡೈಲಾಗ್ ಬರುತ್ತೆ. ಬಂದಾಗ ಒಂದು ವರ್ಡ್ ಯೂಸ್ ಆಗುತ್ತೆ, it will be in the straight. ಒಂದು 8 ವರ್ಷದ ಮಗುಗೆ ನಾವು ಅಲ್ಲಿ ಅದೇನು ಅಂತ ಅಂದಾಗ ನಾವು ಹೇಳ್ಬೋದು ಅದು ಬ್ಯಾಡ್ ವರ್ಡು ಯೂಸ್ ಮಾಡಬೇಡ ಅಂತ ಅಂದ್ಬಿಟ್ಟು. ಬಟ್ ಅದನ್ನ ಮ್ಯೂಟ್ ಮಾಡಿಕೊಟ್ಟಾಗ ಅಪ್ಪ ಅಮ್ಮನ ಬಾಯಲ್ಲಿ ಆ ವರ್ಡನ್ನ ಯೂಸ್ ಮಾಡೋ ಥರ ಮಾಡ್ತಾ ಇದ್ದಾರೆ. ಇಲ್ಲಿ ಸೆನ್ಸರ್ ಇಲ್ಲಿದ್ ಮಾತ್ರನೇ ಇದು ಪ್ರಾಬ್ಲಮ್ ಇರೋದು ಸರ್. ನಾವೆಲ್ಲ ಈ ವಿಷಯವಾಗಿ ಒಂದ್ ದಿವಸ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದೀವಿ.
ಈ ವಿಚಾರ ಒಂದು ಸಣ್ಣ ಕ್ಲಾರಿಫಿಕೇಶನ್ ನಾನು ಕೊಟ್ಬಿಡ್ತೇನೆ. ನಾನು 4 ವರ್ಷ ಸೆನ್ಸಾರ್ ಬೋರ್ಡ್ ಮೆಂಬರ್ ಆಗಿದ್ದೆ. ನಮಗೆ ಸಿನಿಮಾ ಮತ್ತು ಅಡ್ವರ್ಟೈಸ್ಮೆಂಟು, ಟ್ರೈಲರು, ಟೀಸರು ಇಷ್ಟಕ್ಕೆ ಮಾತ್ರ ನಮಗೆ ಸೆನ್ಸಾರ್ ಬೋರ್ಡಲ್ಲಿ ಇಲ್ಲಿ ಸೆನ್ಸಾರ್ ಮಾಡೋಕ್ಕೆ ಅಥವಾ ಸರ್ಟಿಫಿಕೇಟ್ ಕೊಡೋಕ್ಕೆ ಪರ್ಮಿಷನ್ ಇರೋದು. ಡಿಜಿಟಲ್ ಮೀಡಿಯಾದಲ್ಲಿ ಏನು ಬರುತ್ತೆ?
ಇಲ್ಲ ಇಲ್ಲ, ನಾನು ಬರೀ ಡಿಜಿಟಲ್ ಹೇಳಿಲ್ಲ ಸರ್. ಅಮೆಝಾನ್ ಅಲ್ಲಿ ಒಂದು ಮೂವಿ ನೋಡಿದೆ, ಮೂವಿನಲ್ಲಿ ವರ್ಡ್
ಅದು ಬರಲ್ಲ.
ಸರಿ, ಓಕೆ
ಅಮೆಝಾನ್, ನೆಟ್ಫ್ಲಿಕ್ಸ್ ಎಲ್ಲ digital, so it will not come under this purview. ಅದಕ್ಕೋಸ್ಕರನೇ ಈ ಸಲ ಸೆಂಟ್ರಲ್ ಗೌರ್ಮೆಂಟು ತೀರ್ಮಾನ ಮಾಡಿದೆ, they want to bring all digital media also under censor. So ಅಲ್ಲಿ ತನಕ ಒಂಚೂರು ನೀವು ಹೋಲ್ಡ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಟಿವಿ, ಮೊಬೈಲು ಯಾವುದು ಕೊಡಬೇಡಿ. ಆ್ಯಕ್ಚುಲಾಗಿ ಒಂದು ಸೆನ್ಸಾರ್ ವಿಚಾರದ್ದು ಒಂದು ಗಮನಕ್ಕೆ ತರ್ತೀನಿ.
ಎಲ್ರಿಗೂ.
ಭಾಳ ಹಿಂದೆ ನಡೆದಿದ್ದ ವಿಚಾರ. ಮಾಸ್ ಲೀಡರು ಶಿವಣ್ಣನ ಸಿನಿಮಾ, ಅವ್ರದ್ದೊಂದು ಸಿನಿಮಾದಲ್ಲಿ ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲ್ಯಾಗು ಅಲ್ಲೊಂದು ಫೈಟ್ ಸೀನಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದೊಂದು ಸೀನಲ್ಲಿ ಪಾಕಿಸ್ತಾನ ಫ್ಲ್ಯಾಗು ಕಾಣುತ್ತೆ, ಇಂಡಿಯನ್ ಫ್ಲ್ಯಾಗು ಕಾಣುತ್ತೆ. ಪಾಕಿಸ್ತಾನ್ ಫ್ಲ್ಯಾಗು ಫುಲ್ ಕಾಣುತ್ತೆ, ಇಂಡಿಯನ್ ಫ್ಲ್ಯಾಗು ಬ್ಲರ್ ಮಾಡಿದ್ದಾರೆ, ಮಾಸ್ಕ್ ಮಾಡಿದ್ದಾರೆ. ನಾನು ಕೇಳಿದೆ ಸೆನ್ಸಾರ್ ಆಫೀಸರ್ನ, ಏನಕ್ಕೆ ಮಾಡಿದ್ದೀರಾ ಅಂತ. ಅವಾಗ ಅವ್ರು ಹೇಳಿದರು, ನೋ, ಇಂಡಿಯನ್ ಫ್ಲ್ಯಾಗ್ನ ನೀವು ಹಾಗೆಲ್ಲ ತೋರ್ಸೋಕ್ಕಾಗಲ್ಲ ರೀ ಎಲ್ಲಿ ಬೇಕಾದ್ರೂ. No, they do not have idea at all. Censor ಆಫೀಸರ್ಗೆ ಗೊತ್ತಿಲ್ಲ ಅದು ವಿಚಾರ. ನಾನು ಅವ್ರ ಜೊತೆ ತುಂಬ ಜಗಳ ಆಡಿದ್ದೀನಿ. Indian national see, cinema itself is fictitious. ನಾವು ಫಸ್ಟೇ ಡಿಸ್ಕ್ಲೈಮರ್ ಹಾಕಿರ್ತೀವಿ, ಇದು ಯಾರಿಗೂ ಸಂಬಂಧಿಸಿದ್ದಲ್ಲ, ಹಾಗೆ ಹೀಗೆ ಅಂತ. ಹಾಗಂತ ಪೊಲೀಸ್ನ ನಾವು ತೋರ್ಸಲ್ವ ಸಿನಿಮಾದಲ್ಲಿ? ಪೊಲೀಸ್ನವರೆಲ್ಲ ಗಲಾಟೆ ಮಾಡ್ಬಿಟ್ಟು, ಸರ್ಕಾರ ಗಲಾಟೆ ಮಾಡಿದ್ರೆ ನಾವು ಪೊಲೀಸ್ನವ್ರು ತೋರ್ಸೋಕ್ಕೆ ಆಗಲ್ಲ. ಯೂನಿಫಾರ್ಮೇ ಬದಲಾಯಿಸ್ಬೇಕಾಗತ್ತೆ ನಾವು, ಅಲ್ವಾ? ಪೊಲೀಸ್ ಖಾಕಿ ಬಟ್ಟೆ ತೆಗೆದುಬಿಟ್ಟು ಬೇರೆ ಇನ್ಯಾವ್ದಾದ್ರು ಬಟ್ಟೆ ಹಾಕಿ ಇವ್ರನ್ನ ಪೊಲೀಸ್ ಅಂತ ನಾವು ತೋರಿಸ್ಬೇಕಾಗತ್ತೆ. ಆಲ್ಮೋಸ್ಟ್ ಸಿನಿಮಾದಲ್ಲಿ ಸೆನ್ಸಾರ್ನಲ್ಲಿ ನಾನು ಇದನ್ನ ಹೇಳ್ತಾ ಇರೋದು ಏನಕ್ಕೆ ಅಂತಂದ್ರೆ, ಸೆನ್ಸಾರ್ನಲ್ಲಿ ಕೂತ್ಕೊಳ್ಳೋರಿಗೆ ಅಟ್ಲೀಸ್ಟ್ ಒಂದು ಸಿನಿಮಾ ಮೇಕಿಂಗ್ ಬಗ್ಗೆ, ಸಿನಿಮಾ ಮಾಡುವ ಕಷ್ಟದ ಬಗ್ಗೆ ಗೊತ್ತಿದ್ರೆ ಯಾರು ಅಲ್ಲೇನು ತಕರಾರು ಮಾಡೋದಿಲ್ಲ ಅಂತ ಅಷ್ಟೇನೆ.
ನನ್ನ ಪಾಯಿಂಟ್ ಏನಿತ್ತು ಅಂದ್ರೆ, ನಮ್ಮ ಸಿನಿಮಾ ಆಕ್ಚುಲಿ ಎಲ್ಲರೂ ನೋಡ್ಬೇಕು.
ಓಕೆ, ಎನಿವೇ.
ನೋಡಿದ್ರೇನೆ ಇದ್ರಲ್ಲಿ ಏನಿದೆ ಅನ್ನೋದು ಗೊತ್ತಾಗೋದು. ಅಂದ್ರೆ ಮಕ್ಳು ನೋಡಿದ್ರೇನೆ ಸರ್ ಅವ್ರ ಮುಂದೆ ಅವ್ರ ಡಿಜಿಟಲ್ ಲೈಫ್ ಯಾವ ತರ ಯೂಸ್ ಮಾಡ್ಬೇಕು, ಯೂಸ್ ಮಾಡಬಾರ್ದು ಅನ್ನೋದು. ಇವಾಗ UA ಬಂದಿರೋದ್ರಿಂದ ಎ ಅಂದ್ರೆ ಮಕ್ಳನ್ನ ಬಿಡಲ್ಲ, ಇದು ಈ ಸಿನಿಮಾ ಮಕ್ಳು ನೋಡ್ಬೇಕು ಅನ್ನೋದು ಇಂಟೆನ್ಷನ್ ಅಲ್ಲಿ ಇರೋದು.